ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ನನ್ನ ರಾಮನ ಮುಂದೆ ನಿನ್ನ ರಾಕ್ಷಸ ವೀರರು ಹುಳುಗಳಂತೆ ನಾಶವಾಗುತ್ತಾರೆ.
ಏ ಸೀತೆ!
ನೀನು ಎಷ್ಟು ಬೆದರಿಕೆ ಒಡ್ಡಿದರು ಅಥವಾ ನಿಜವಾಗಿ ನನ್ನನ್ನು ಕತ್ತರಿಸಿ ಹಾಕಿದರು, ಕ್ಷಣ ಮಾತ್ರವೂ ನನ್ನ ಮನಸ್ಸು ರಾಮನಿಂದ ದೂರವಾಗುವುದಿಲ್ಲ.
ರಾಮ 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 ರಾಮ, ಆ ಹೆಸರುಗಳು ನನಗೆ ಕರ್ಣ ಕಠೋರವಾಗಿದೆ.
ಸಹೋದರ, ಅಲ್ಲಿ ಒಂದು ಗುಹೆ ಇದೆ, ಅಲ್ಲಿಗೆ ಹೋಗೋಣ.
ಆಗಲಿ ಲಕ್ಷ್ಮಣ, ನನ್ನ ಸೀತೆಯ ವಿಷಯವು ತಿಳಿಯುವುದಾದರೆ ನಾನು ಎಲ್ಲಿಗೆ ಬೇಕಾದರೂ ಹೋಗುತ್ತೇನೆ, ಏನು ಬೇಕಾದರೂ ಮಾಡುತ್ತೇನೆ. ನಡೆ.
ನಿನ್ನ ಅವಸ್ಥೆಯನ್ನು ನೋಡಿದರೆ ನನಗೆ ಅಯ್ಯೋ ಎನಿಸುತ್ತಿದೆ. ಸುಕೋಮಲವಾದ ದಿವ್ಯ ಸುಂದರಿಯಾದ ನೀನು ಹೀಗೆ ದೆಸೆಗೆಟ್ಟು ದರಿದ್ರಳಂತೆ ಕುಳಿತಿರುವುದನ್ನು ಕಂಡು ನನ್ನ ಕರುಳು ಕತ್ತರಿಸಿದಂತಾಗುತ್ತದೆ. ವ್ಯರ್ಥವಾದ ನಿರೀಕ್ಷೆಗೆ ಜೋತು ಬಿದ್ದು ಸುಂದರವಾದ ನಿನ್ನ ಬದುಕನ್ನು ಅರ್ಥಹೀನಗೊಳಿಸುತ್ತಿರುವ ನಿನ್ನನ್ನು ನೋಡಿದರೆ ನನಗೆ ಕನಿಕರ ಮೂಡುತ್ತಿದೆ ಸೀತೆ. ಇನ್ನೂ ಕಾಲ ಮಿಂಚಿಲ್ಲ. ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ನನಗೆ ಒಲಿದೆನೆಂದು ಹೇಳು. ಕ್ಷಣ ಮಾತ್ರದಲ್ಲಿ ಈ ಸ್ವರ್ಣ ಸಿಂಹಾಸನದಲ್ಲಿ ನಿನ್ನನ್ನು ಪ್ರತಿಷ್ಠಾಪಿಸುತ್ತೇನೆ. ಸರ್ವಾಲಂಕಾರ ಭೂಷಿತಳಾದ ನಿನ್ನನ್ನು ಸಾವಿರಾರು ದಾಸದಾಸಿಯರು ಸೇವಿಸುತ್ತಾರೆ. ಹೇಳು, ನನಗೆ ಒಲಿದೆನೆಂದು ಹೇಳು ಸುಂದರಿ.
ಎಲ್ಲವೋ ದುರುಳ ರಾಕ್ಷಸ, ನಿನ್ನ ಲಂಕೆಯ ವೈಭವ, ಸ್ವರ್ಣ ಸಿಂಹಾಸನ, ರತ್ನಾಭರಣ, ದಾಸ ದಾಸಿಯರು, ಜೊತೆಗೆ ನೀನು ಕೂಡ ನನಗೆ ತೃಣಕ್ಕೆ ಸಮಾನ. ಈ ದುಷ್ಟ ರಾಕ್ಷಸಿಯರ ಕಾವಲಿನಲ್ಲಿ ಈ ವನದಲ್ಲಿರಿಸಿ ಹೆದರಿಸಿ ಬೆದರಿಸಿ ನನ್ನನ್ನು ವಶ ಮಾಡಿಕೊಳ್ಳಬೇಕೆಂಬ ನಿನ್ನ ಮೂರ್ಖ ಯೋಚನೆಯನ್ನು ಬಿಟ್ಟು ಬಿಡು. ಇಷ್ಟು ಹೊತ್ತಿಗೆ ನೀನು ಮಾಡಿರುವ ಈ ಪಾಪ ಕಾರ್ಯ ನನ್ನ ಸ್ವಾಮಿಗೆ ತಿಳಿದಿರುತ್ತದೆ. ಈಗಾಗಲೇ ನಿನ್ನ ಸಂಹಾರಕ್ಕೆ ತಕ್ಕ ಸಿದ್ಧತೆ ಆರಂಭವಾಗಿರುತ್ತದೆ. ಮೂರ್ಖ ರಾವಣ, ನಿನ್ನ ಸಾವಿನ ಕ್ಷಣಗಳನ್ನು ಎದುರು ನೋಡು.
ಸೀತೆ, ನಿನ್ನ ಒಂದೊಂದು ಮಾತಿಗೂ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸುವಷ್ಟು ಕೋಪ ಬರುತ್ತಿದೆ. ಆದರೇನು ಮಾಡುವುದು? ನಾನು ನಿನ್ನ ಸೌಂದರ್ಯವನ್ನು ಮೋಹಿಸಿದ್ದೇನೆ. ಆದ್ದರಿಂದ ನಿನಗೆ ಕಾಲಾವಕಾಶ ಕೊಡುತ್ತಿದ್ದೇನೆ. ಗಡುವು ಮೀರುವ ಒಳಗೆ ನನಗೆ ಶರಣಾದರೆ ಸರಿ, ಇಲ್ಲವಾದರೆ ರಾಕ್ಷಸಿಯರೇ, ಇವಳ ಹಠವನ್ನು ಬಿಡಲು ಏನು ಮಾಡಬೇಕೋ ಅದನ್ನು ಮಾಡಿ. ಆ.
ಸಹೋದರ, ಈ ಗುಹೆಯನ್ನು ನೋಡುತ್ತಿದ್ದರೆ ಇದು ರಾಕ್ಷಸರ ವಾಸಸ್ಥಾನವೆನಿಸುತ್ತಿದೆ.
ಲಕ್ಷ್ಮಣ, ಇಲ್ಲಿ ಇರಬಹುದಾದ ರಾಕ್ಷಸರೇನಾದರೂ ನನ್ನ ಸೀತೆಗೆ ತೊಂದರೆ ಉಂಟು ಉಂಟು ಮಾಡಿರಬಹುದೇ?
ಅದು ಹೇಗೆ ಸಾಧ್ಯ ಸಹೋದರ? ಅತ್ತಿಗೆಯನ್ನು ರಾವಣ ಹೊತ್ತೊಯ್ದನೆಂದು ಖಚಿತವಾಗಿ ನಮಗೆ ತಿಳಿದಿದೆಯಲ್ಲ. ಇಲ್ಲಿರುವವರು ನಮಗೆ ಅಗತ್ಯವಾದ ವಿಷಯವನ್ನು ತಿಳಿಸಿದರೆ ಸಾಕು.
ಆಹಾ, ಆ ಅಪ್ಯಾಯಮಾನವಾದ ವಾಸನೆ, ನರವಾಸನೆ! ನನ್ನ ಗುಹೆಯಲ್ಲಿ ಜೀವಂತ ಮಾನವರ ಮಧುರವಾದ ವಾಸನೆ. ನನ್ನ ಗುಹೆಗೆ ನರಮಾನವರು ಬಂದಿರುವುದು ನಿಜ. ಎಲೈ ಮಾನವರೇ, ಯಾರು ನೀವು? ನನ್ನ ಗುಹೆಗೆ ಬರುವಷ್ಟು ಧೈರ್ಯವೇ?
ನಮ್ಮ ಧೈರ್ಯವನ್ನು ಪರೀಕ್ಷೆ ಮಾಡಬೇಕೋ?
ನನ್ನ ಕಂಡ ಕೂಡಲೇ ಕಾಡಿನ ಹುಲಿ ಸಿಂಹಗಳು ಮೂರ್ಛೆ ಹೋಗುತ್ತವೆ, ಆನೆಗಳು ಕೀಲಿಟ್ಟು ಹೆದರಿ ಓಡಿ ಹೋಗುತ್ತವೆ, ತಪಸ್ವಿಗಳು ಎದೆ ಒಡೆದು ಪ್ರಾಣ ಬಿಡುತ್ತಾರೆ.
ನಾವು ಆ ಯಾವ ಗುಂಪಿಗೂ ಸೇರುವುದಿಲ್ಲ.
ಎಲೈ ವೀರರೇ, ಗುಹೆಯನ್ನು ಪ್ರವೇಶಿಸಿ ನಿರ್ಭಯವಾಗಿ ನನ್ನ ಎದುರು ನಿಂತು ನಿಮ್ಮಂಥ ವೀರರನ್ನು ಕಂಡರೆ ನನಗೆ ಬಹಳ ಪ್ರೀತಿ. ನಿಮ್ಮನ್ನು ಕೊಂದು ತಿನ್ನುವುದಿಲ್ಲ, ಹೆದರಬೇಡಿ. ಆ
ಎಲೆ ರಕ್ಕಸಿ, ನಾವು ನಿನಗೆ ಆಹಾರವಾಗಲು ಬಂದವರಲ್ಲ. ಈ ನನ್ನ ಸಹೋದರ ರಾಮಚಂದ್ರನ ಪತ್ನಿ ಸೀತೆಯನ್ನು ಅಪಹರಿಸಿದ ಆ ಅಸುರನನ್ನು ಹುಡುಕಿಕೊಂಡು ಬಂದಿದ್ದೇವೆ. ನಿನಗೆ ಆ ದುಷ್ಟ ರಾವಣನ ನೆಲೆ ಬಲಗಳ ಬಗ್ಗೆ ತಿಳಿದಿದ್ದರೆ ನಮಗೆ ತಿಳಿಸು.
ಎಲೈ ನರವೀರನೇ, ನಿನ್ನ ಪೌರುಷವನ್ನು ಕಂಡು ನನಗೆ ಹೆಮ್ಮೆ ಎನಿಸುತ್ತಿದೆ.
ನಿನಗೆ ಎಲ್ಲ ಅಗತ್ಯವಾದ ವಿಷಯವನ್ನು ಹೇಳುತ್ತೇನೆ. ಅದಕ್ಕೆ ಮೊದಲು ನೀನು ನನ್ನ ಕೋರಿಕೆಯನ್ನು ಈಡೇರಿಸಬೇಕು.
ಕೋರಿಕೆ ಏನದು?
ವೀರನೇ, ನಾನು ಅಯೋಮುಖಿ. ಕ್ಷಣಾರ್ಧದಲ್ಲಿ ನಿನ್ನ ಪೌರುಷ ನಡವಳಿಕೆಗಳಿಂದ ನನಗೆ ಅತ್ಯಂತ ಪ್ರಿಯನಾಗಿರುವೆ. ಈ ಕೂಡಲೇ ನೀನು ನನ್ನನ್ನು ವಿವಾಹವಾಗು.
ಇಲ್ಲ, ಅದು ಸಾಧ್ಯವಿಲ್ಲ.
ಬೇಡ ಬೇಡ, ನನ್ನನ್ನು ನಿರಾಕರಿಸಬೇಡ. ನಾನು ಬಯಸಿದ್ದು ಪಡೆಯದೆ ಬಿಡುವವಳಲ್ಲ. ನನ್ನ ಮಾತನ್ನು ಕೇಳು. ನನ್ನೊಂದಿಗೆ ಗಿರಿಕಂದರಗಳಲ್ಲಿ, ನದಿ ಸರೋವರದಲ್ಲಿ ವಿಹರಿಸು. ಬಾ ಬಾ ಸುಂದರ, ಬಾ.
ನನ್ನ ಆದೇಶದಂತೆ ದಂಡಕಾರಣ್ಯಕ್ಕೆ ಹೋಗಿ ರಾಮ ಲಕ್ಷ್ಮಣರ ವಿಷಯವನ್ನು ತಿಳಿದು ಬಂದಿರ?
ಹೌದು ಮಹಾಪ್ರಭು.
ಸೀತೆಯ ವಿಯೋಗದ ದುಃಖವನ್ನು ತಡೆಯಲಾರದೆ ರಾಮನು ಸತ್ತು ಹೋಗಿರುವನೇ?
ವಿಯೋಗ ದುಃಖವನ್ನಂತೂ ಅನುಭವಿಸುತ್ತಿದ್ದಾನೆ. ಆದರೂ ಲಕ್ಷ್ಮಣನ ಜೊತೆ ಸೇರಿ ಸೀತೆಯನ್ನು ಹುಡುಕುವ ಪ್ರಯತ್ನ ಪಡುತ್ತಿದ್ದಾನೆ.
<laughs> ಹುಡುಕಲಿ ಹುಡುಕಲಿ, ಎಲ್ಲ ಕಡೆ ಹುಡುಕಲಿ, ಅರಣ್ಯವನ್ನೇ ಬುಡಮೇಲು ಮಾಡಲಿ. ಆದರೂ ಸೀತೆಯನ್ನು ಅಪಹರಿಸಿದವರು ಯಾರು ಎಂಬುದು ಅವರಿಗೆ ತಿಳಿಯುವುದಿಲ್ಲ.
ಇಲ್ಲ ಪ್ರಭು, ಸೀತೆಯನ್ನು ಅಪಹರಿಸಿದ್ದು ನೀವೇ ಎಂಬ ವಿಷಯ ಈಗಾಗಲೇ ತಿಳಿದು ಬಿಟ್ಟಿದೆ.
ಏನು ತಿಳಿದು ಬಿಟ್ಟಿದೆಯೇ? ಯಾರಿಂದ?
ವೃದ್ಧ ಹದ್ದು ಆ ಜಟಾಯುವಿನಿಂದ.
ಏನು ಜಟಾಯುವೆ? ಎರಡು ರೆಕ್ಕೆಗಳನ್ನು ಕತ್ತರಿಸಿದರೂ ಇನ್ನೂ ಜಟಾಯುವಿಗೆ ಮರಣ ಬಂದಿಲ್ಲವೆಂದರೆ ಅಚ್ಚರಿಯಾಗುತ್ತದೆ.
ರಾಮನ ಬರುವಿಕೆಗಾಗಿಯೇ ಅವನು ಬಹಳ ಕಷ್ಟಪಟ್ಟು ಪ್ರಾಣವನ್ನು ಹಿಡಿದಿದ್ದ. ಅವನಿಗೆ ವಿಷಯ ತಿಳಿಸಿ ಪ್ರಾಣ ಬಿಟ್ಟನು.
ರಾಮನೇ ಸ್ವತಃ ಆ ಹದ್ದಿನ ಅಂತ್ಯಕ್ರಿಯೆಯನ್ನು ಮಾಡಿ ದಕ್ಷಿಣದತ್ತ ಸಾಗಿ ಬರುತ್ತಿದ್ದಾನೆ ಪ್ರಭು.
ಬರಲಿ, ಅವನು ಬಂದರೂ ಅವನನ್ನು ತಡೆಯುವುದಕ್ಕೆ ವಿಶಾಲವಾದ ಸಾಗರವಿದೆ. ನಡೆದಷ್ಟು ಸುಲಭವಲ್ಲ ಸಾಗರವನ್ನು ದಾಟುವುದು. ಅವನು ಇಲ್ಲಿ ಬಂದರೂ ಲಂಕೆಯು ಅವನ ಕಣ್ಣಿಗೆ ಕಾಣುವುದಿಲ್ಲ. <laughs> ಅವನು ಇಲ್ಲಿಗೆ ಬರಲು ಸಾಧ್ಯವಿಲ್ಲ, ಸೀತೆಯನ್ನು ಪಡೆಯಲು ಸಾಧ್ಯವಿಲ್ಲ. <laughs>
ಲಕ್ಷ್ಮಣ, ಈ ರಕ್ಕಸೆಯ ಅವಾಂತರ ಮುಗಿಯಿತು. ನಾವು ನಮ್ಮ ಪ್ರಯಾಣವನ್ನು ಮುಂದುವರಿಸೋಣ.
ಹಾಗೆ ಆಗಲಿ ಸಹೋದರ.
ಲಕ್ಷ್ಮಣ, ಜಟಾಯುವಿನಂತೆ ಆ ರಾವಣನೊಂದಿಗೆ ಹೋರಾಡಿ ನನ್ನ ಸೀತೆಯನ್ನು ರಕ್ಷಿಸುವ ಪರಾಕ್ರಮಶಾಲಿಯಾದ ವೀರ ಇನ್ನೊಬ್ಬನಿದ್ದಿದ್ದರೆ ಬಹುಶಃ ಈ ದಾರಿಯಲ್ಲಿ ನನ್ನ ಸೀತೆ ಸಿಗುತ್ತಿದ್ದಳು. ಆದರೆ ಹತಭಾಗ್ಯನಾದ ನನಗೆ ಆ ಅದೃಷ್ಟವಿಲ್ಲ ಲಕ್ಷ್ಮಣ.
ಸಹೋದರ, ದುಃಖ ಸಂಕಟಗಳು ತಾತ್ಕಾಲಿಕ. ನಾವು ಬಹುಬೇಗನೆ ಶುಭವನ್ನು ಕಾಣುತ್ತೇವೆ.
ಆ ನಂಬಿಕೆ ತೆಳುವಾಗುತ್ತಿದೆ ಲಕ್ಷ್ಮಣ. ಒಂದು ಕಷ್ಟದ ನಂತರ ಮತ್ತೊಂದು ದಾರುಣ ಕಷ್ಟಕ್ಕೆ ನಾವು ಗುರಿಯಾಗುತ್ತಲೇ ಇದ್ದೇವೆ. ಕಷ್ಟದ ನಂತರ ಸುಖ ಬರುವುದೆಂಬ ಮಾತು ಹುಸಿಯಾಗಿ ಕಷ್ಟಗಳ ಮೇಲೆ ಕಷ್ಟ ಬರುತ್ತಾನೇ ಇದೆ. ಈಗ ಒದಗಿರುವ ಕಡುಕಠಿಣದ ಆಪತ್ತು ನಮ್ಮ ಜೀವಿತವನ್ನು ಕಡೆಗಣಿಸುವುದೋ ಏನೋ.
ಸಹೋದರ, ನೀನು ಅಷ್ಟು ದುರ್ಬಲನಲ್ಲ. ಸತ್ವಶಾಲಿಯಾದ ನೀನು ಎಂತಹ ದಾರುಣವಾದ ಕಷ್ಟ ಬಂದರೂ ಅದನ್ನು ಯಶಸ್ವಿಯಾಗಿ ದಾಟುವೆ ಎಂಬ ನಂಬಿಕೆ ಇದೆ. ನಿನ್ನ ಶೌರ್ಯ ಪರಾಕ್ರಮದ ಎದುರು ನೂರು ರಾವಣರು ಬಂದರೂ ಅವರು ಭಸ್ಮಭೂತರಾಗುತ್ತಾರೆಂಬ ಭರವಸೆ ನನಗಿದೆ.
ಆದರೆ ಲಕ್ಷ್ಮಣ, ಈ ಕ್ಷಣದ ನೋವು ಸಂಕಟಗಳನ್ನು ನಾನು ಸಹಿಸಲು ಸಾಧ್ಯವಾಗುತ್ತಿಲ್ಲ.
ನಮ್ಮ ವೈಯಕ್ತಿಕ ನೋವುಗಳಲ್ಲಿ ಮುಳುಗಿ ನಮ್ಮ ಕರ್ತವ್ಯಗಳನ್ನು, ನಮ್ಮ ಧರ್ಮ ಪಾಲನೆಯನ್ನು ಮರೆಯಬಾರದೆಂದು ನೀನೇ ಹೇಳುವೆಯಲ್ಲವೇ? ನಿನ್ನ ನೋವಿಗೆ ಕಾರಣನಾದ ಆ ದುಷ್ಟ ರಾವಣನನ್ನು ಸಂಹರಿಸುವುದು ಲೋಕ ಕಲ್ಯಾಣದ ಕಾರ್ಯವಾಗಬಹುದು. ನಿನ್ನ ನೋವಿನಿಂದ ಈ ಲೋಕಕ್ಕೆ ನೆಮ್ಮದಿಯುಂಟಾಗಬಹುದು.
ಲಕ್ಷ್ಮಣ, ಸರಿಯಾದ ಸಮಯದಲ್ಲಿ ನೀನು ನನ್ನನ್ನು ಎಚ್ಚರಿಸಿದೆ. ನಿನ್ನ ಮಾತುಗಳು ನಿಜ. ನಮ್ಮ ವೈಯಕ್ತಿಕ ನೋವುಗಳೇ ದೊಡ್ಡದಾಗಬಾರದು. ಆಗಲಿ, ನಾನು ನನ್ನ ನೋವುಗಳನ್ನು ನುಂಗಲು ಪ್ರಯತ್ನಿಸುತ್ತೇನೆ. ಆದರೆ ಏನು ಮಾಡುವುದು ಲಕ್ಷ್ಮಣ? ಕಾಲನ ಹಿಡಿತಕ್ಕೆ ಸಿಕ್ಕಿದರೆ ವೀರನಾಗಲಿ, ಸತ್ವಶೀಲನಾಗಲಿ, ಜಿತೇಂದ್ರಿಯನಾಗಲಿ ಕುಸಿದು ಹೋಗುತ್ತಾನೆ.
ಏಕೆ ಮಿಳಮಿಳನೆ ನೋಡುತ್ತಿರುವಿರಿ? ನಾನೇ ಕಬಂಧನೆಂಬ ರಾಕ್ಷಸ. ಈಗ ನೀವು ಯಮಪಾಶದಂಥ ನನ್ನ ತೋಳುಗಳಲ್ಲಿ ಸಿಕ್ಕಿಬಿದ್ದಿರುವಿರಿ. ಕ್ಷತ್ರಿಯ ವೀರರಂತೆ ಕಾಣುತ್ತಿರುವ ನಿಮಗೆ ನನ್ನನ್ನು ಕಂಡು ಮಾತೇ ಹೊರಡುತ್ತಿಲ್ಲವೇ? ಅಥವಾ ಭಯವಾದರೂ ಆಗದಂತೆ ನಟಿಸುತ್ತಿರುವಿರಾ? ಏನಾದರಾಗಲಿ, ನನ್ನ ಹಸಿವಿಗೆ ಆಹಾರವಾಗಲು ಆ ನನ್ನ ದೈವವೇ ನಿಮ್ಮನ್ನು ನನ್ನ ಬಳಿಗೆ ಕಳಿಸಿರಬೇಕು.
ಸಹೋದರ, ಈ ರಾಕ್ಷಸಾದಮ ನಮ್ಮನ್ನು ನುಂಗಿ ಬಿಡುತ್ತಾನೆ. ನಾವಿವರ ತೋಳುಗಳನ್ನು ಕತ್ತರಿಸಿ ಬಿಡೋಣ. ಇವನ ಬಲವೆಲ್ಲ ಇವರ ತೋಳುಗಳಲ್ಲೇ ಇದೆ. ತಡ ಮಾಡಿದರೆ ಇವನು ನಮ್ಮನ್ನು ಮುಗಿಸಿ ಬಿಡುತ್ತಾನೆ.
ಹೌದು ಲಕ್ಷ್ಮಣ, ನಮ್ಮನ್ನು ನುಂಗಲು ಮುಂದಾದ ಈ ರಾಕ್ಷಸನ ತೋಳುಗಳನ್ನು ಕತ್ತರಿಸಲೇಬೇಕು.
ಎಲೈ ಸೀತೆ, ಇಲ್ಲಿ ಕೇಳು, ನಾವು ನಿನ್ನನ್ನು ಏಕೆ ಹೆದರಿಸುತ್ತಿಲ್ಲವೆಂದು ನಿನಗೆ ಗೊತ್ತೇ?
ನಮ್ಮ ಪ್ರಭುಗಳು ಅವರ ಪರಾಕ್ರಮದ ಕತೆಗಳನ್ನು ನಿನಗೆ ಹೇಳಿ ಒಪ್ಪಿಸಬೇಕೆಂದು ಆಜ್ಞೆ ಮಾಡಿದ್ದಾರೆ. ಅದಕ್ಕೆ.
ಹಾ, ಅವರ ಪರಾಕ್ರಮವನ್ನು ಕೇಳಿದ ಮೇಲಾದರೂ ನೀನು ಅವರಿಗೆ ಒಲಿದರೆ ನಾವು ಪಟ್ಟ ಶ್ರಮವೂ ಸಾರ್ಥಕ, ನಿನಗೂ ಒಳ್ಳೆಯದು.
ನಮ್ಮ ಪ್ರಭುವು ನಿನಗೆ ಮಾತ್ರ ಇಷ್ಟು ಕರುಣೆ ತೋರಿಸುತ್ತಿರುವುದು ನಿನ್ನ ಅದೃಷ್ಟ.
ಹ, ಆ ಅಪ್ಸರೆ ರಂಬೆಗೂ ಕೂಡ ನಮ್ಮ ಪ್ರಭುಗಳು ಕಿಂಚಿತ್ತೂ ಅಯ್ಯೋ ಎನ್ನಲಿಲ್ಲ.
ಆ ರಂಬೆಯ ವಿಷಯವನ್ನು ಇವಳಿಗೆ ಹೇಳು.
ಹಾ, <laughs> ಒಮ್ಮೆ ನಮ್ಮ ಪ್ರಭುಗಳು ದೇವಲೋಕದಲ್ಲಿ ದಿಗ್ವಿಜಯವನ್ನು ಸಾಧಿಸಿ ಹಿಂದಿರುಗುತ್ತಿರುವಾಗ ದೇವಲೋಕದ ಅಪ್ಸರೆ ರಂಭೆ ಎದುರಿಗೆ ಬಂದಳು. ಆಗ.
ನಿಲ್ಲಿ ವೀರರೇ, ನಿಲ್ಲಿ. ನನ್ನನ್ನು ನಂಬಿ. ನಾನು ನಿಮಗೆ ಒಂದು ವಿಷಯವನ್ನು ಹೇಳಬೇಕು.
ನನ್ನೊಡನೆ ಸರ್ವ ಸುಖವನ್ನು ಅನುಭವಿಸು ಬಾ.
ರಾವಣೇಶ್ವರ, ನಿನಗೆ ಇಂಥ ಮಾತು ಉಚಿತವಲ್ಲ. ನೀನು ನನಗೆ ಮಾವನಾಗಬೇಕಾದವನು.
ಮಂಡೋದರಿ, ಇದೆಲ್ಲ ನಿನ್ನ ಕೆಲಸ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.